ಹಾಯ್ ಎಲ್ರಿಗೂ ನಮಸ್ಕಾರ, welcome back to Anitha Vidyadhar vlog. ಇವತ್ತು ನಾನು ನಿಮಗೆ ನಮ್ಮ ಹಳ್ಳಿ ಕಡೆ ಯಾವ ರೀತಿ ಇರುತ್ತೆ ಅಂತ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವಾಗ ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಏನು ಕಾಣ್ತಾ ಇದೆ, ಒಂದೆಲ್ಗ ಸೊಪ್ಪು ಅಂತ ಏನು ಕರಿತೀವಲ್ವ ಅದು ಇದು. ಈ ಒಂದೆಲ್ಗ ಸೊಪ್ಪು ಮಧ್ಯೆನೇ ನಾವು ಗೆಣಸು ಅಂತ ಹೇಳಿ ಬೆಳೆದಿದ್ವಿ, ಅಂದರೆ ಸ್ವೀಟ್ ಪೊಟ್ಯಾಟೊ ಅಂತ ಏನು ಹೇಳ್ತೀವಲ್ವ, ಅದನ್ನು ನಾವು ತೆಗೆಯೋದು ಯಾವ ರೀತಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ಇಲ್ಲೆಲ್ಲ ಗೆಣಸು ಹಾಕಿದ್ರು, ಅದನ್ನು ಇವಾಗ ತೆಗಿತಾ ಇದ್ದಾರೆ ನಾವು ಊರಿಗೆ ತೊಗೊಂಡು ಹೋಗೋದಕ್ಕಂತ.
ಇದಕ್ಕೆ ಹುಳ ಹಿಡಿತಿತ್ತು.
ದೇವತಾಭಿರಕ್ಷಾಮ್ಯ ಶಿರಸಾ ಗೃಹ್ಣಾಮಿ.
ಬತ್ತಿನ ಹೋಗುತ್ತಾನ.
ಮಗ.
ಕೊಟ್ಟಿಗೆ ಗೊಪ್ಪಿಸಿಲ್ಲ.
ಹಿಡಿ ಹಿಡಿ ಕಂದ.
ತಗೋ.
ಹಿಡಿ, ಇಲ್ಲಿ ಹಿಡಿ, ಹಿಡಿ, ಹಿಂದೆ ಹೋಗ್ತಾನವ. ಹಿಡಿ, ಎರಡು ಹಿಡ್ಕೊ.
ಕೈ ಹಿಂಗೆ ಮುಂದೆ ಹಿಡ್ಕೊಬಿಟ್ರೆ.
ಹಿಂಗೆ ಹಿಡ್ಕೊಂಡ್ರೆ ಆಗ್ತದೆ. ಹಿಡಿ.
ಹಂಗಲ್ಲ, ಹಿಡ್ಕೊಂಡು ಇದು ನೋಡಿ, ಇದು ಹಿಂಗೆ ಹಿಡ್ತೀನಿ ಬಾ, ತೋರಿಸ್ತೀನಿ ಹಿಂಗೆ. ಇದು ಹಿಂಗೆ, ಇದು ತುದಿ ಹಿಡ್ಕೊ ಹಿಂಗೆ. ಹಂಗೆ ಕೈ ಕೈ ಮುಂದೆ ಹಿಂಗೆ ಮಾಡಿ, ಕೈ ಹಿಂಗೆ ಮಾಡಿ.
ಇದೆ. ಹಿಂಗೆ ಮಾಡಿ.
ಮುಂದೆ ಬಿಡ್ಲಿಲ್ಲ.
ಮೂಗು. ಹಾಂ.
ಇದೆ ಕಂದ.
ದೂರದಿಂದ ನೋಡಿ.
Happy Deepavali, happy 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 Deepavali. ಬಾ ಕಂದ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ನಮ್ಮ ಹಳ್ಳಿಯ ಒಂದು ಮಿನಿ ವ್ಲಾಗ್ ಯಾವ ರೀತಿ ಇತ್ತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching all.